ಫುಲ್ಲು ಮಿಕ್ಸ್ ಆಗಬೇಕು, ಆಯಿತಾ? ಆನಂತರ
ಮಾಡಿ.
ಅಥವಾ ಅದಕ್ಕೆ ಬೇರೆ ಏನಾದರೂ ಪರ್ಯಾಯ ವ್ಯವಸ್ಥೆ ಉಂಟಾ?
ಪರ್ಯಾಯ 2 ಲೀಟ್ರ್ ಮಜ್ಜಿಗೆ, 2 kg ಬೆಲ್ಲ, 200 ಲೀಟ್ರ್ ನೀರಲ್ಲಿ ಹಾಕಿ ಸುಲಭವಾಗಿ ಅಂದರೆ ಘನಜೀವಾಮೃತ ನೆರಳಲ್ಲಿ ಒಣಗಿಸಬೇಕು.
ಟೋಟಲ್ ಆಗಿ ಸಾವಯವ ಮಾಡಿದರೆ ಉತ್ತಮ.
ದೇಶಿ ದನದ ಸೆಗಣಿ ಇದೆ ಅಂತಾದರೆ ಅದನ್ನೆಲ್ಲ ನಾವೇ ತಯಾರಿ ಮಾಡ್ಕೊಳ್ಬೋದು.
ಅಲ್ಲಿ ಎಲ್ಲ ಜರ್ಸಿ HF ಎಲ್ಲ ಸಾಕ್ತಾ ಇರುವವರು.
ಸೂಕ್ಷ್ಮ ಜೀವಿಗಳ ಸಂಖ್ಯೆ ತುಂಬಾ ಕಡಿಮೆ. ದೇಶಿ ದನದ ಸೆಗಣಿ ಮತ್ತೆ HF Jersey ಸೆಗಣಿ. NPK ನೋಡೋದಲ್ಲ, ಮಾನದಂಡದಲ್ಲೇ ಅಲ್ಲಿ ತಪ್ಪಾಗಿದೆ. ಶ್ರೇಷ್ಠ ದೇಶಿ ದನದ್ದು NPKಗಿಂತ HF ಜರ್ಸಿಯ ಸೆಗಣಿ ಬಳಕೆ ಮಾಡಬಹುದು ಅಂತ ಹೇಳಬಹುದು. ಪೊಟ್ಯಾಶ್ ಅಂತ ಹೇಳುವಂಥದ್ದು ಅದನ್ನು ಹಾಕದೇ ಇರುವುದು ಒಳ್ಳೆಯದು.
ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಈ ಹಿಂದಿನ ಕೆಲವೊಂದು ವಿಡಿಯೋಗಳಲ್ಲಿ ನಾವು ಪ್ರವೀಣ್ ಸರಳಯ್ಯ ಅವರಿಂದ Savayava krishi ಪದ್ಧತಿಯ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ. ಎಲೆ ಚುಕ್ಕಿ ಮತ್ತು ಹಳದಿ ರೋಗಕ್ಕೆ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ನಾವು Gokrupamrutha ಹಾಗೆಯೇ ಇನ್ನೊಂದು WDC ಅಂದರೆ ವೇಸ್ಟ್ ಡಿಕಂಪೋಸರ್, ಇವುಗಳ ಪ್ರಯೋಜನವೇನು, ಇವುಗಳ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ಪಡ್ಕೊಳ್ಳುವ ಸ್ನೇಹಿತರೆ. ಅಂದರೆ ನಮ್ಮ ಕೃಷಿ ಭೂಮಿಗೆ ಬೇಕಾಗಿರುವಂತಹ ಸೂಕ್ಷ್ಮಾಣು ಜೀವಿಗಳನ್ನು ಹೇಗೆ ನಾವು ವೃದ್ಧಿಸ್ಕೊಳ್ಬೋದು, ಅಂದರೆ ಸಿಂಪಲಾಗಿ ಹೇಗೆ ವೃದ್ಧಿಸ್ಕೊಳ್ಬೋದು, ದೊಡ್ಡ ದೊಡ್ಡ ಇನ್ವೆಸ್ಟ್ಮೆಂಟ್ ಇಲ್ಲದೇ ನಾವೇ ಸ್ವತಃ ನಮ್ಮ ಪರಿಸರದಲ್ಲಿ ಇರುವಂತಹ ವಸ್ತುಗಳಿಂದ ಹೇಗೆ ವೃದ್ಧಿಸ್ಕೊಳ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಯುವ ಸ್ನೇಹಿತರೆ. ಬನ್ನಿ. ಹಾಗೆ ಇವತ್ತು ನಮ್ಮ ಜೊತೆ ಮಾಹಿತಿ ಕೊಡಲಿಕ್ಕೆ ಪ್ರವೀಣ್ ಸರಳಾಯ ಸರ್ ಇದ್ದಾರೆ. ಈಗ ನಾವು Gokrupamrutha ಮಾಡಬೇಕಾದ್ರೆ ಅದಕ್ಕೆ ಹೇಗೆ ಪ್ರೊಸೀಜರ್ ಎಲ್ಲ?
Gokrupamrutha ಈ ದೇಶಿ ದನ ಹೊರಗಡೆ ಮೇಯುವಂಥ ದೇಶಿ ದನದ ಸೆಗಣಿ ಅದು ಹರಳು ಹರಳಾಗಿ ಪ್ರತ್ಯೇಕ ಆಗಿರ್ತದೆ. ಆ ಹರಳಿನ ಮಧ್ಯೆ ಬೆಳ್ಳಗಿನ ನೆಗಡಿ ಸಿಂಬಳದ ರೀತಿಯ ಒಂದು ರಚನೆ ಇದೆ. ಅದನ್ನು ತೆಗೆದು ಸಂಗ್ರಹ ಮಾಡಿ ನೀರಿನಲ್ಲಿ ಮಿಶ್ರಣ ಮಾಡಿ ಅದಕ್ಕೆ ಮಜ್ಜಿಗೆ ಬೆಲ್ಲ 1 ಲೀಟ್ರ್ ನೀರಿಗೆ ಅದನ್ನು ಮಿಶ್ರಣ ಮಾಡಬೇಕು. ಅದಕ್ಕೆ ಮಜ್ಜಿಗೆ ಬೆಲ್ಲ ಹಾಕಿ 200 ಲೀಟ್ರ್ ಬ್ಯಾರಲ್ಲಿಗೆ ಹಾಕಿ ಹೆಚ್ಚು ಮಾಡುವಂಥದ್ದು, ಈ ಥರ ಮಾಡ್ಬೋದು. ಆದರೆ ಗೋಕೃಪಾಮೃತದ ಅಷ್ಟೇ ಜೀವಿಗಳು ಅದರಲ್ಲಿ ಇರ್ತಾವ ಅಂತ ನೋಡುವಂಥ ವ್ಯವಸ್ಥೆ ನಮ್ಮ ಹತ್ರ ಇರುವುದಿಲ್ಲ. ಮಾಡಿಕೊಳ್ಳುವಂಥದ್ದು ಮಾಡ್ಬೋದು, ಆ ಥರ
ಅಂದರೆ ನಾವಾಗಿ ಮಾಡ್ಕೋಬೋದು, ಅದನ್ನು ತೆಗೆದು.
ಮಾಡ್ಕೊಳ್ಬೋದು. ನಮ್ಮಲ್ಲಿ ಇರುವಂಥ ಸೆಗಣಿಯಿಂದಲೇ ಇದನ್ನು ಸಂಗ್ರಹ ಮಾಡಿ.
ಅಥವಾ ಅದಕ್ಕೆ ಬೇರೆ ಏನಾದರೂ ಪರ್ಯಾಯ ವ್ಯವಸ್ಥೆ ಉಂಟಾ?
ಪರ್ಯಾಯ ಅಂದರೆ ಅದೇ Gokrupamrutha ಕಲ್ಚರ್ ಯಾರ ಹತ್ರ ಇದೆ ಅವರಿಂದ 1 ಲೀಟ್ರ್ ತಗೊಂಡು ಬಂದು ಅದಕ್ಕೆ 2 ಲೀಟ್ರ್ ಮಜ್ಜಿಗೆ, 2 kg ಬೆಲ್ಲ, 200 ಲೀಟ್ರ್ ನೀರಲ್ಲಿ ಹಾಕಿ ಮಾಡುವಂಥದ್ದು.
ತೋಟಕ್ಕೆ ಸಾವಯವ ರೀತಿಯಲ್ಲಿ ಯಾವುದು ಉತ್ತಮ? ಬೇರೆ
ಒಂದು ಭಾರಿ ಸುಲಭವಾಗಿ ಅಂದರೆ ಘನಜೀವಾಮೃತ. 100 kg ಸೆಗಣಿ, 2 kg ಬೆಲ್ಲವನ್ನು 6 ಲೀಟ್ರು ಗೋಮೂತ್ರದಲ್ಲಿ ಮಿಶ್ರಣ ಮಾಡಿ ದ್ರವ ರೂಪಕ್ಕೆ ಅದನ್ನು ತಂದು ಈ 100 kg ಸೆಗಣಿ ಮೇಲೆ ಸಿಂಪಡಣೆ ಮಾಡಬೇಕು. ಅದನ್ನು ಮಿಶ್ರಣ ಮಾಡಬೇಕು, ಹಾರೆಯಲ್ಲಿ ಅಥವಾ ಇದರಲ್ಲಿ ಮಿಶ್ರಣ ಮಾಡಿ ನೆರಳಲ್ಲಿ ಒಣಗಿಸಬೇಕು. ಅದನ್ನು ಉಂಡೆ ರೂಪದಲ್ಲೂ ಮಾಡ್ಬೋದು ಅಥವಾ ಹುಡಿಯ ರೂಪದಲ್ಲೂ ಮಾಡಿ 45 ದಿನದವರೆಗೆ ಅದನ್ನು ಬಳಕೆ ಮಾಡ್ಬೋದು. ಬುಡಗಳಿಗೆ ಹಾಕುವಂಥದ್ದು, ತಗೊಂಡು ಹೋಗಿ ಹಾಕಲಿಕ್ಕೂ ಸುಲಭ. ದ್ರವ ಜೀವಾಮೃತ ಆದರೆ ಒಂದೇ ವಾರದಲ್ಲಿ ಬಳಕೆ, ಒಂದು ವಾರದ ಒಳಗೆ ಬಳಕೆ ಮಾಡಬೇಕು. ಇದು 45 ದಿನದವರೆಗೆ ಬಳಕೆ ಮಾಡಬೇಕು.
ಅದು ಪ್ರಮಾಣ ಉಂಟಾ, ಎಷ್ಟು ಹಾಕಬೇಕು ಅಂತ? ಸಣ್ಣ ಉಂಡೆ ಹೇಗೆ ಅದು
ಅದು ಸಾಮಾನ್ಯ ಒಂದು ಬುಡಕ್ಕೆ ಒಂದು 200 ಗ್ರಾಮಿಂದ 2 kgವರೆಗೂ ಹಾಕ್ಬೋದು.
ಹಾಕ್ಬೋದು? ಅಂದರೆ ಟೋಟಲಾಗಿ ಸಾವಯವ ಮಾಡಿದರೆ ಉತ್ತಮ.
ಸಾವಯವ ಮಾಡುವಂಥದ್ದು. ಒಮ್ಮೆ ಜೀವಿಗಳ ಸಂಖ್ಯೆ ಜಾಸ್ತಿ ಆಯಿತು ಅಂದರೆ ಸೆಗಣಿ ಮತ್ತು ಈ ಥರದ ಸಾವಯವ ಇದನ್ನೇ ಹಾಕಿದರೆ ಸಾಕಾಗ್ತದೆ. ಭಾರಿ ಜೀವಾಮೃತ ಈ ಥರದ್ದು ಮಾಡಬೇಕು ಅಂತ ಹೇಳುವಂಥದ್ದಿಲ್ಲ. ಒಮ್ಮೆ ಪೂರ್ತಿ ರಾಸಾಯನಿಕಕ್ಕೆ ಬಂದಿರೋದನ್ನು ಮತ್ತೆ ಜೀವಿಗಳು ಕಡಿಮೆ ಆಗಿರೋದನ್ನು ಸರಿಪಡಿಸಲಿಕ್ಕೆ ಈ ಥರ ಜೀವಾಮೃತ ಈ ಥರದ ಬಳಕೆ.
ಸಾವಯವ ಭೂಮಿ ಇದ್ದದನ್ನು ರಾಸಾಯನಿಕ ಭೂಮಿ ಮಾಡಲಿಕ್ಕೆ ಅದೆಷ್ಟೋ ವರ್ಷಗಳು ತಗೊಂಡಿದ್ದೇವೆ.
ಹೌದು ಹೌದು
ಅದನ್ನು ಸ್ವಲ್ಪ ನಾವು ಇನ್ನೂ ಸಾವಯವ ಮಾಡಲಿಕ್ಕೆ ಒಂದೆರಡು ವರ್ಷ ತಗೊಂಡ್ರು ಸಮಸ್ಯೆ ಇಲ್ಲ.
ಹೌದು ಹೌದು. ಭೂಮಿ ಪ್ರಕೃತಿ ತನ್ನಷ್ಟಕ್ಕೆ ಸಹಜವಾಗಿ ನಿಲ್ಲಿಸಿದ್ರೇ ನಿಧಾನಕ್ಕೆ ಬರ್ತದೆ. ಅದನ್ನು ಸ್ವಲ್ಪ ವೇಗ ಮಾಡಲಿಕ್ಕೋಸ್ಕರ ಈ ಥರದ ಜೀವಾಮೃತದ ಬಳಕೆ ಇದೆಲ್ಲ ಅಗತ್ಯ ಇರುವಂಥದ್ದು.
ಹೌದು, ಕೃಷಿ ಭೂಮಿಗೆ ಬೇಗ ಸೆಟ್ ಆಗಲಿಕ್ಕೆ.
ಹೌದು ಹೌದು ಹೌದು. ಈಗ ವೇಸ್ಟ್ ಡಿಕಂಪೋಸರ್ ಅಂತ ಮಾಡ್ತಾರೆ, ಅದು ಕೂಡ ದೇಶಿ ದನದ ಸೆಗಣಿಯಿಂದಲೇ ಮಾಡೋದು. ದೇಶಿ ದನದ ಸೆಗಣಿ ಇದೆ ಅಂತಾದ್ರೆ ಅದನ್ನೆಲ್ಲ ನಾವೇ ತಯಾರಿ ಮಾಡ್ಕೊಳ್ಬೋದು, ಹೊರಗಿಂದ ತರುವಂತ ಅಗತ್ಯ ಇಲ್ಲ. Gokrupamrutha ಜಲವೂ ಅಷ್ಟೇ, ಆ ಥರದ ಒಂದು ಕಲ್ಚರ್ ಅದು. ಅದನ್ನು ನಾವು ನಮ್ಮಲ್ಲೇ ತಯಾರಿ ಮಾಡ್ಕೊಳ್ಬೋದು, ಸೆಗಣಿಯಿಂದ ಮಾಡುವಂಥದ್ದು ಮಾಡ್ಬೋದು.
ಅಂದ್ರೆ ಈಗ ನಾವು ವೇಸ್ಟ್ ಡಿಕಂಪೋಸರ್ ಅಂತ ಆನ್ಲೈನಲ್ಲಿ ಎಲ್ಲ ನೋಡ್ತಾ ಇರ್ತೇವೆ, ಅದು ನಮಗೆ ಅದರಲ್ಲಿ ಗೊತ್ತಾಗ್ಬೋದಾ ಅಂದ್ರೆ ಇದು ಒರಿಜಿನಲ್ ಯಾವ ತರ ಅಂತ?
ಅದು ಕಷ್ಟನೇ, ಯಾಕಂದ್ರೆ ಲ್ಯಾಬಲ್ಲಿ ಸೂಕ್ಷ್ಮಜೀವಿಗಳಾದ್ರಿಂದ ನಮಗೆ ಸಿಗುವಂಥದ್ದು ಅದರಲ್ಲಿ ನೀವು ಒರಿಜಿನಲ್ ಇದೆಯಾ, ಜೀವಿಗಳಿದ್ದಾವ ಅಂತ ಹೇಳೋದನ್ನು ತಿಳ್ಕೊಳ್ಳೋದು ಕಷ್ಟ. ಹಾಗಾಗಿ ಸೆಗಣಿಯಿಂದ ಮಾಡಿದ್ರೆ ಪಕ್ಕ ಅದು ವೇಸ್ಟ್ ಡಿಕಂಪೋಸರ್ ಸೆಗಣಿಯಿಂದಲೇ ಅವರು ಲ್ಯಾಬಲ್ಲಿ ಇದರಲ್ಲಿ ತಯಾರು ಮಾಡಿರುವಂಥದ್ದು.
ಹಾಗೆ ಮಾಡುದು.
ಹಾಗಾಗಿ
ಅದರ ಮೈನ್ ಉದ್ದೇಶ ಎಂತ? ಅದು ಹುಡಿ ಮಾಡುವುದಾ ಅಥವಾ ಹೇಗೆ ಅದು ವೇಸ್ಟ್ ಡಿಕಂಪೋಸರ್ ಕೆಲಸ?
ಅದು ಅದೇ ಸೂಕ್ಷ್ಮ ಜೀವಿಗಳು ಕೆಲಸ ಮಾಡುವಂಥ ಸೂಕ್ಷ್ಮ ಜೀವಿಗಳು. ಇನ್ನೊಂದು ಡಿಕಂಪೋಸ್, ಅದರಲ್ಲಿ ಹೆಸರು ಹೇಳುವ ರೀತಿ ನಮ್ಮ ಭೂಮಿಯಲ್ಲಿರುವಂಥ ಬಿದ್ದಂಥ ವಸ್ತುಗಳೇನಿದೆ, ಸಾವಯವ ವಸ್ತುಗಳನ್ನು, ಅದನ್ನು ವಿಘಟನೆ ಮಾಡಿ ಭೂಮಿಗೆ ಮತ್ತೆ ಜೋಡಿಸುವಂಥದ್ದು. ಈ ವ್ಯವಸ್ಥೆ ಪ್ರಕೃತಿಯಲ್ಲಿ ಇದೆ. ಅದು ನಮ್ಮ ಹಸ್ತಕ್ಷೇಪದಿಂದ ಅದು ಕಡಿಮೆ ಆಗಿದೆ. ಹಾಗಾಗಿ ಮತ್ತೆ ಈಗ ಹಾಕಿರುವಂಥ ಸೋಗೆ ಇರ್ಬೋದು, ಮಡ್ಲು ಇರ್ಬೋದು, ಅದು ಮಣ್ಣಿಗೆ ಸೇರ್ಬೇಕು. ಅದು ಮತ್ತೆ ಅದು ಗೊಬ್ಬರ ಆಗಿ ಮಣ್ಣನ್ನು ಪೋಷಣೆ ಮಾಡುವಂಥದ್ದು ಮಾಡಬೇಕು. ಆ ವ್ಯವಸ್ಥೆನ ಆ ಸೂಕ್ಷ್ಮ ಜೀವಿಗಳು ಮಾಡ್ತಾರೆ. ವೇಸ್ಟ್ ಡಿಕಂಪೋಸರಲ್ಲಾಗಲಿ ದೇಶಿ ದನದ ಸೆಗಣಿಯಲ್ಲಾಗಲಿ ಅದು ಇರ್ತದೆ.
ಈಗ ನಮ್ಮ ದೇಶಿ ದನ ಅಂದ್ರೆ ಉತ್ತಮ. ಕೆಲವರು ಈ ಹೈಬ್ರಿಡ್ ತಳಿ ಎಲ್ಲ ಜರ್ಸಿ HF ಎಲ್ಲ ಸಾಕ್ತಾ ಇರುವವರು ಇದನ್ನು ಪ್ರಯೋಗ ಮಾಡಿದ್ರೆ ಆಗ್ತದಾ?
ಅಂದ್ರೆ ಹೈಬ್ರಿಡ್ HF ಆ ತಳಿಯ ಜರ್ಸಿ ಎಲ್ಲಾ ತಳಿಯ ದನಗಳಲ್ಲಿ ಅದರ ಸೆಗಣಿಯಲ್ಲಿ ಈ ಸೂಕ್ಷ್ಮ ಜೀವಿಗಳ ಸಂಖ್ಯೆ ತುಂಬಾ ಕಡಿಮೆ.
ಜರ್ಸಿ.
ಸಾಮಾನ್ಯ ಒಂದು ಇದು ಟೇಬಲ್ ಬರ್ತದೆ, ಏನಂದ್ರೆ ದೇಶಿ ದನದ ಸೆಗಣಿ ಮತ್ತೆ HF Jersey ಸೆಗಣಿ, ಅದರಲ್ಲಿ ಎಷ್ಟೆಷ್ಟು NPK ಇದೆ ಅಂತ. NPK ನೋಡೋದಲ್ಲ, ಮೂಲ ಮಾನದಂಡದಲ್ಲೇ ಅಲ್ಲಿ ತಪ್ಪಾಗಿದೆ.
NPK ನೋಡಿ.
ಸೂಕ್ಷ್ಮ ಜೀವಿಗಳು ಎಷ್ಟಿದೆ ಅಂತ ಏನಾದ್ರೂ ಲ್ಯಾಬ್ ಅಲ್ಲಿ ಟೆಸ್ಟ್ ಮಾಡಿದ್ರೆ ದೇಶಿ ದನ 1000 ಪಟ್ಟು HF ಜರ್ಸಿಗಿಂತ ಶ್ರೇಷ್ಠ ಅದು. ಮತ್ತೆ ಹಾನಿಕಾರಕ ವಿಷಗಳು ಕೂಡ HF ಜರ್ಸಿಯ ಸೆಗಣಿಯಲ್ಲಿದೆ. ಸೆಗಣಿ ವಾಸನೆಯು ನಾವು ಅದನ್ನು ನೋಡಿದಾಗ್ಲೇ ಗೊತ್ತಾಗುತ್ತೆ. ಅದರ ಮತ್ತೆ ನಾನು ಹೇಳಿದೆ, ಈಗ ಮುಕ್ತವಾಗಿ ಬಿಟ್ಟ ಗೋವಿನ ಸೆಗಣಿ ಅಥವಾ ಈ ತರ ಹುಲ್ಲು ಇದನ್ನು ಹಾಕಿ ತಿಂದಿರುವಂತದ್ದು ಸೆಗಣಿ, ಅದು ಹರಳು ಹರಳಾಗಿ ಬೇರೆ ಬೇರೆ ಒಂದು ಮಣಿ ಮುತ್ತಿನ ರೀತಿ ಬೇರೆ ಬೇರೆ ಬೀಳುವಂತದ್ದು ಕಾಣ್ತೇವೆ ನಾವು ದೇಶಿ ದನದ ಇದರಲ್ಲಿ. ಆ ರೀತಿಯ ಜಠರ ಕೂಡ ಅಂದ್ರೆ ಅತ್ಯಂತ ಉದ್ದವಾದ, ಎಷ್ಟು ಮೀಟರ್ ಇದೆ ಗೊತ್ತಿಲ್ಲ, ಆದ್ರೆ ವಿಜ್ಞಾನಿಗಳು ಹೇಳ್ಬೇಕು. HF ಜರ್ಸಿಯ ಡೈಜೆಸ್ಟಿವ್ ಸಿಸ್ಟಮ್ ಮತ್ತೆ ಇದರದ್ದು ಜೀರ್ಣ ವ್ಯವಸ್ಥೆ ಇದರಲ್ಲಿ ತುಂಬಾ ವ್ಯತ್ಯಾಸ ಇದೆ. ಆ ರೀತಿಯ ಸೆಗಣಿ ಗುಣಮಟ್ಟದಲ್ಲೂ ಅತ್ಯಂತ ಶ್ರೇಷ್ಠ ದೇಶಿ ದನದ್ದು. ಇದಕ್ಕಿಂತ NPKಗಿಂತ HF ಜರ್ಸಿಯ ಸೆಗಣಿ ಬಳಕೆ ಮಾಡಬಹುದು ಅಂತ ಹೇಳಬಹುದು.
ಮತ್ತೆ ಈಗ ಈ ನೀವು ಹೇಳಿದ ರೀತಿಯಲ್ಲಿ ಗೋನಂದ ಜಲ ಈ ತರ ಎಲ್ಲ ತೋಟಕ್ಕೆ ನಾವು ಸಾವಯವ ಪದ್ಧತಿಗೆ ಬಂದ್ರೆ ಈ ತೋಟಕ್ಕೆ ಪೊಟ್ಯಾಶ್ ಎಲ್ಲ ಹಾಕ್ತಿರಲ್ಲ, ಅದೆಲ್ಲ ಹಾಕ್ಬಹುದಾ?
ಪೊಟ್ಯಾಶ್ ಅಂತ ಹೇಳುವಂಥದ್ದು ಅದು ಜೀವಿಗಳನ್ನು ದೂರಕ್ಕೆ ತಳ್ತದೆ ಅಂತ ಹೇಳುವಂತ ರೀತಿದ್ದಾದ್ರೆ ಅದನ್ನು ಹಾಕದೇ ಇರುವುದು ಒಳ್ಳೇದು. ಪೊಟ್ಯಾಶ್ ಅಂತ ಹೇಳುವಂಥದ್ದು NPK ಮೂರನ್ನು ಕೂಡ ಸೂಕ್ಷ್ಮ ಜೀವಿಗಳೇ ಭೂಮಿಯಲ್ಲೇ ಇರ್ತದೆ, ಅದು ಲಭ್ಯ ಆಗುವ ರೀತಿ ಮಾಡ್ತಾರೆ. ಅದಕ್ಕಿಂತ ನಾವು ಬೂದಿ ಇರ್ಬೋದು, ಈ ತರ ಸಾವಯವದಲ್ಲಿ ನಾವು ಹಾಗೆ ಸೋಗೆಯನ್ನು ಬಿಡ್ತೇವೆ, ಮಡ್ಲನ್ನು ಬಿಡ್ತೇವೆ, ತೆಂಗಿನ ಸಿಪ್ಪೆಯನ್ನು ಬಿಡ್ತೇವೆ, ಅದೆಲ್ಲವೂ ಮಣ್ಣಿಗೆ ಸೇರಿದಾಗ ಆ ಅಂಶಗಳನ್ನು ಕೊಡುವಂಥದ್ದು ಮಾಡ್ತದೆ. ಪ್ರತ್ಯೇಕವಾಗಿ ಪೊಟ್ಯಾಶ್ ಸಾವಯವದಲ್ಲಿ ಕೊಡಬೇಕು, ನೈಟ್ರೋಜನ್ ಕೊಡಬೇಕು, ಈ ತರದ ಅಗತ್ಯ ಇರುವುದಿಲ್ಲ. ಹೊರಗಿಂದ ಕೊಡಬೇಕು ಅಂತ ಹೇಳುವಂಥದ್ದು ಇಲ್ಲ.
ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಾವು Gokrupamrutha ತಯಾರಿಸುವುದು ಮತ್ತು ವೇಸ್ಟ್ ಡಿಕಂಪೋಸರ್ ಅಂದರೆ WDC ತಯಾರಿಸುವುದು ಹೇಗೆ ಅಂತ ಸಂಕ್ಷಿಪ್ತವಾಗಿ ನಾವು ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇನ್ನಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗುವ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ ಸ್ನೇಹಿತರೆ.